ಯಾರು ಫೋನ್ ಬರ್ತದಲ್ಲ, ಯಾರು ಫೋನ್ ಮಾಡ್ತಾ ಇರೋರು? ಅಲ್ಲ, ಯಾರು ಯಾರು ಮಾತಾಡೋರು?
ಹಲೋ ಅಪ್ಪ, ನಾನು ಅಮೇರಿಕದಿಂದ ರಾಮ ಮಾತಾಡ್ತಾ ಇರೋದು.
ಓ, ರಾಮ್ನಾ ಮಾತಾಡ್ತಿರೋದು? ಹೆಂಗಿದಿ ಮಗ, ಚೆನ್ನಾಗಿದೀಯಾ?
ಹ್ಞೂ ಅಪ್ಪ, ನಾನಿಲ್ಲಿ ಚೆನ್ನಾಗಿದ್ದೀನಿ. ಅಮ್ಮ, ನೀನು ಎಲ್ಲರೂ ಚೆನ್ನಾಗಿದ್ದೀರಾ?
ಉಕಣ್ ಮಗ, ನಾವಿಲ್ಲೆಲ್ಲರೂ ಸಂದಕ್ಕಿದ್ದೀವಿ. ನೀನು ಸಂದಕ್ಕಿದ್ರೆ ನಮ್ಗಷ್ಟೇ ಸಾಕು.
ನಾನು ನಿಮ್ಗೊಂದು ವಿಷಯ ಹೇಳ್ಬೇಕಾಗಿತ್ತು, ಅದಕ್ಕೆ ಫೋನ್ ಮಾಡಿದ್ದೀನಿ ಕಣಪ್ಪ.
ವಿಷಯ ಹೇಳ್ಬೇಕಾ? ಅದೇನು ಹೇಳು ಮಗ.
ಅವತ್ತು ಹೇಳಿದ್ನಲ್ಲಪ್ಪ ಊರಿಗೆ ಬರ್ತೀನಿ ಅಂತ, ಅದು ನಾಳೆನೆಯ ಊರಿಗೆ ಬರ್ತಾ ಇರೋದು ನಾನು.
ಎಂಥ ಸಂತೋಷ ಸುದ್ದಿ ಹೇಳ್ದೆ ಮಗ ನೀನು. ಇಷ್ಟು ವರ್ಷದಿಂದ ಈ ದಿನಕ್ಕಾಗಿ ಕಾಯ್ತಾ ಇವ್ನಿ ನಾನು. 5 ವರ್ಷ ಆಯ್ತಲ್ಲ ನೀನು ಮನೆ ಬಿಟ್ಟು ಅಮೆರಿಕಕ್ಕೆ ಹೋಗಿ. 5 ವರ್ಷದಿಂದ ನಿನ್ನ ಮಕ ನೋಡ್ದಲ್ಲಿ ನಾನು ನಿಮ್ಮಮ್ಮ ಹೆಂಗಿದ್ದೀವಿ, ಇರೋನೊಬ್ಬ ಮಗ ಹೋಗಿ ಅಮೆರಿಕ ಸೇರ್ಕೊಬಿಟ್ಟಲ್ಲ, ಹಿಂಗಾದ್ರೆ ಹೆಂಗೆ ನಮ್ಮ ಜೀವನ ಅಂತ ನನಗೆ ಚಿಂತೆ ಬಂದ್ಬಿಟ್ಟಿತ್ತು ಮಗ. ಹೆಂಗೋ ಈಗ ಊರಿಗೆ ಬರ್ತಾ ಇದೆಯಲ್ಲ, ಇನ್ನೆಲ್ಲೂ ಹೋಗ್ಬೇಡಪ್ಪ, ನಮ್ಮ ಕಣ್ಣೆದುರಿಗೇನೆಯ ಏನಾರ ಮಾಡ್ಕೊಂಡಿಲ್ಲೇ ಇದ್ಬಿಡು.
ಹ್ಞೂ ಅಪ್ಪ, ಇನ್ನೆಲ್ಲೂ ಹೋಗಲ್ಲ. ಇನ್ನು ಅಮೇರಿಕ ಸಾಕು, ಅಮೇರಿಕ ಬಿಟ್ಟು ಬರ್ತಾ ಇದ್ದೀನಿ ನಾನು. ಇಂಡಿಯಾದಲ್ಲೇ ಕೆಲಸ ಆಗೈತೆ ಕಣಪ್ಪ ನನಗೆ. ನಾನು ಇನ್ನೂ ಎಲ್ಲೂ ಹೋಗಲ್ಲ, ಇಲ್ಲೇ ಮನೇಲೇ ಇರ್ತೀನಿ. ಮನೆಯಿಂದನೇ ಕೆಲಸ ಮಾಡೋದು ನಂದು. ವರ್ಕ್ ಫ್ರಮ್ ಹೋಮ್ ಅಷ್ಟೇ ಕೆಲಸ ನಂದು. ನಾನು ಇನ್ನೆಲ್ಲೂ ಹೋಗಲ್ಲ, ನಿಮ್ಮ ಜೊತೆನೇ ಇರ್ತೀನಿ. ನನಗೂ ನಿಮ್ಮನ್ನು ಬಿಟ್ಟಿರೋಕ್ಕಾಗಲ್ಲಪ್ಪ. 5 ವರ್ಷದಿಂದ ಎಷ್ಟು ನೋವು ತಿಂದಿದ್ದೀನಿ ನನಗೆ ಗೊತ್ತು.
ಹೆಂಗೋ ಮಗ, ಇಷ್ಟು ಹೇಳ್ದ ಅಷ್ಟು ಸಾಕು ಕಣ್ಮಗ ನನಗೆ. ಊರಿಗೆ ಬಂದು ಸೇರ್ಕೊತಾ ಇದ್ದೀನಿ ಅಂದೆಲ್ಲ ಅಷ್ಟೇ ಸಾಕು ಕಣ್ಮಗ ನನಗೆ. ಇರೋನೊಬ್ಬ ಮಗ ಕಾಣೋ ದೇಶಕ್ಕೆ ಹೋಗಿ ಹೆಂಗವನು ಏನು ಅದೇ ಚಿಂತೆ ಆಗಿತ್ತು ಮಗ. ಹೆಂಗೋ ಬಂದು ಊರಿಗೆ ಸೇರ್ಕೊತಾ ಇದೆಯಲ್ಲ, ನಮ್ಮ ಕಣ್ಮುಂದೆನೇ ಇರ್ತೀಯಲ್ಲ, ಇನ್ಮೇಲೆ ಸಮಾಧಾನ ಮಗ.
ಸರಿ ಕಣಪ್ಪ, ಆಯಿತು. ನೀವು ಬರ್ತಾವ್ನಿ ಅಂತ ಅವಂಗೂ ಹೇಳ್ಬಿಡು.
ನಿಮ್ಮ ಅವ್ವಂಗೆ ಹೇಳಿದ್ರು ಎಷ್ಟು ಸಂತೋಷ ಪಟ್ಟಳು. ನನ್ನ ಮಗಂಗೆ ಅದಿಷ್ಟ ಇದಿಷ್ಟ ಹೂವು ಇಷ್ಟ ಚಕ್ಲಿ ಇಷ್ಟ ಅಂತ ಎಲ್ಲನೂ ಅಮರ್ಸ್ಕೊತಾಳೆ.
ಸರಿ ಕಣಪ್ಪ, ಆಯಿತು. ಮಡ್ಗನ ಫೋನು.
ಆಯ್ತು ಕಣ್ಮಗ, ಮಡ್ಗು ಫೋನು. ಜಯಿ, ಲೇ ಜಯಿ, ಏನು ಮಾಡ್ತಾ ಇದೀಯ ಒಳಗೆ ಸೇರ್ಕೊಂಡು? ಬಾರಮ್ಮ ಇಲ್ಲಿ ಆಚೆಗೆ.
ಅದ್ಯಾಕೆ ಮರೆಯ ಅಂಕು ಗಡಿಯೇ?
ಸಂತೋಷ ಸುದ್ದಿ ಅದೇ ಕಣಮ್ಮಿ, ನಿಂಗೊಂದು ಸಂತೋಷದ ಸುದ್ದಿ ಅದೇ.
ಸಂತೋಷ ಸುದ್ದಿಯ? ಅದ್ಯಾವ್ದಪ್ಪ ನಂಗೆ ಕಾಣ್ತಾ ಇರೋ ಸಂತೋಷ ಸುದ್ದಿ?
ಆ ಸುದ್ದಿ ಕೇಳ್ಬಿಟ್ರೆ ನೀನು ಇಲ್ಲೇ ಕುಣಿದಾಡ್ಬಿಡ್ತೀಯ ಅಂತ ಸಂತೋಷದ ಸುದ್ದಿ.
ಬರೀ ಸಂತೋಷ ಸುದ್ದಿ ಸಂತೋಷ ಸುದ್ದಿ ಅಂತ ಹೇಳ್ತಾನೆ ಇದೆಯಾ, ಅದೇನು ಅಂತ ಹೇಳು ಮರಯ್ಯ ಬೇಗ.
ಒತ್ತಾರಿಕೆ ನಿನ್ನ ಮಗ ಬತ್ತವನ ಅಮೆರಿಕದಿಂದ.
ಎಂತ ಸಂತೋಷ ಸುದ್ದಿ ಹೇಳ್ದೆ ಮರಯ್ಯ ನೀನು? ಒತ್ತಾರಿಕ್ ನನ್ನ ಮಗ ಬತ್ತವನ? ಅಯ್ಯೋ, ನನ್ನ ಮಗ ಬತ್ತವನಂತೆ. ಅವನು ಪಾಪ ಆ ಅಮೆರಿಕದಲ್ಲಿ ಅದೇನು ಬ್ರೆಡ್ಡು ಜಾಮು ತಿಂದು ತಿಂದು ಆ ಹುಡುಗನ ಬಾಯಿ ಅದು ಯೋಟ್ ಕೆಟ್ಟದೋ ಏನೋ. ನಾಳೆ ಬರೋ ಹೊತ್ತಿಗೆ ಒಳ್ಳೆ ಅಡುಗೆ ಮಾಡಿ ಉಣ್ಣಕ್ಕಿಕ್ಬೇಕು ನನ್ನ ಮಗಂಗೆ. ನನ್ನ ಮಗಂಗೆ ಏನೇನು ಇಷ್ಟನೋ ಅದೆಲ್ಲನೂ ಇವತ್ತೇ ಮಾಡ್ಬಿಡ್ತೀನಿ.
ಹ್ಞೂ, ಹೋಗೋಗಿ ಶುರು ಹಚ್ಕೋ ಹೋಗು. ನಿನ್ನ ಮಗಂಗೆ ಏನೇನು ಇಷ್ಟನೋ ಅದನ್ನೆಲ್ಲನೂ ಇವತ್ತಿಂದನೇ ಮಾಡು.
ಸರಿ ಕಣಯ್ಯ, ಆಯಿತು, ನಾನು ಹೋಗ್ತೀನಿ. ಈಗ ಏನಪ್ಪ ಮಾಡೋದು ನಾನು? 15 ದಿವಸದಲ್ಲಿ 50,000 ಕೊಡ್ತೀನಿ ಅಂತ ಹೇಳಿ ಬಂದ್ಬಿಟ್ಟಿವ್ನಿ. ಈಗ 50,000 ಕೊಡಲಿಲ್ಲ ಅಂತ ಸುಮ್ಮನೆ ಇರ್ತಾನ? ಈಗ 50,000 ಎಲ್ಲಿಂದನಪ್ಪ ತರೋದು? ಸುಮಾ, ನೀನು ಇಲ್ಲಿದೀಯಾ? ನಿನ್ನೆ ಹುಡುಕ್ತಾ ಮನೇಲೆಲ್ಲವ. ಯಾಕತ್ತೆ ನಾನು ಹುಡುಕ್ತಾ ಇದ್ಯಾ? ನಿನಗೊಂದು ವಿಷಯ ಹೇಳ್ಬೇಕು ಕಣವ, ಅದಕ್ಕೆ ನಿನ್ನೆ ಹುಡುಕ್ತಾವ್ನಿ. ಏನು ವಿಷಯ ಏನತ್ತೆ ಹೇಳು. ಅದ್ಯಾಕ್ಲೆ ಮಗ ಹಿಂಗೆ ಮಕ ಗಂಟಾಕಂಡ್ ಕೂತಿದ್ದಿ? ಓಸಿ ನಗ್ನಗ್ತಾ ಇರಬಾರ್ದೆ. ಅಯ್ಯೋ, ಅದೇನು ಅಂತ ಹೇಳತ್ತೆ ಬೇಗ. ಒತ್ತಾರಿಕೆ ನನ್ನ ಮಗ ಬತ್ತವನೆ ಅಮೇರಿಕದಿಂದ. ಏನು ಒತ್ತಾರಿಕ್ ಮಾವ ಬತ್ತೈತ? ಎಂಥ ಸಂತೋಷದ ವಿಷಯ ಹೇಳ್ದೆ ಅತ್ತೆ ನೀನು. ನಿನ್ನ ಬಾಯಿಗೆ ಸಕ್ಕರೆ ಹಾಕ್ಬೇಕು ಕಣತೆ. ಹೆಂಗೋ ನನ್ನ ಮಗ ಬತ್ತಿದಂಗೆ ಅವನ ಹತ್ರ ಮಾತಾಡಿ ಸುಮ್ಮನೆ ಮದುವೆ ಆಗ್ಬೇಕು ಅಂತ ಹೇಳ್ತೀನಿ.
ಸುಮ್ಮನಿರತ್ತೆ, ಮಾವ ನನ್ನಯ್ಯ ಮದುವೆ ಆಗೋದು. ಆ ಕುಸುಮನ್ ಎಲ್ಲಿ ಒಪ್ಕೋತದೆ? ಅವಳು ಸೆಕೆಂಡ್ ಇಯರ್ ಫೇಲು, ನನ್ನಷ್ಟುವೇ ಚೆನ್ನಾಗಿಲ್ಲ. ಮಾವ ನನ್ನಯ್ಯ ಒಪ್ಕೊಳೋದು, ನನ್ನಯ್ಯ ಮದುವೆ ಆಗೋದು. ಹೆಂಗೋ ನಿನ್ನ ಒಪ್ಕೊಬಿಟ್ಟು ನನ್ನ ಮಗ ಮದುವೆ ಒಂದು ಆಗ್ಬಿಟ್ರೆ ಅಷ್ಟೇ ಸಾಕು, ನಂಗೆ ಇನ್ಯಾನು ಬೇಡ. ಅತ್ತೆ ಅತ್ತೆ ಅದು ಅತ್ತೆ ಅದೇನಂತ ಹೇಳವ್ವ, ಅದು ಯಾಕೆ ಹಂಗೆ ರಾಗ ಎಳಿತಾ ಇದೀಯಾ? ಒತ್ತಾರಿಕೆ ಮಾವ ಬತ್ತೈತಲ್ಲ, ಅದಕ್ಕೆ ಬ್ಯೂಟಿ ಪಾರ್ಲರಿಗೆ ಹೋಗಿ ಬರ್ತೀನಿ ಕಣತೆ. ಬ್ಯೂಟಿ ಪಾರ್ಲರ್ಗ? ಬ್ಯೂಟಿ ಪಾರ್ಲರ್ಗೂ ಬೇಡ, ಎಂಥದ್ದು ಬೇಡ, ಸುಮ್ಮನಿರು. ನೀನು ಹಂಗೆ ಸಂದಕ್ಕಿದೀಯ, ನೀನು ಯಾವ ಬ್ಯೂಟಿ ಪಾರ್ಲರ್ಗೆ ಹೋಗೋದು ಬೇಡ. ಹಂಗಲ್ಲ ಕಾಣತೆ, ಆ ಕುಸುಮಂಗಿಂತ ನಾನೇ ಸಂದ ಕಾಣಬೇಕಲ್ಲ ಮಾವಂಗೆ. ಮಾವ ಅಮೆರಿಕದಲ್ಲಿ ಎಂತೆಂಥ ಹುಡುಗಿರು ನೋಡಿರುತ್ತೋ ಇವನು, ನಮ್ಮಂಥ ಹಳ್ಳಿ ಹುಡುಗಿರ್ನ ಇಷ್ಟಪಡುತ್ತಾ? ಅದಕ್ಕೆ ಒಂಚೂರು ಬ್ಯೂಟಿ ಪಾರ್ಲರ್ಗೆ ಹೋಗಿ ಚೂರು ಫೇಶಿಯಲ್ಲು ಐಬ್ರೋ ಅಂತೆಲ್ಲ ಮಾಡಿಸ್ಕೊಬಂದರೆ ನಾವು ಒಂಚೂರು ಚೆನ್ನಾಗಿ ಕಾಣ್ತೀವಿ. ಆವಾಗ ಮಾವಂಗೂ ಇಷ್ಟ ಆಯ್ತದೆ. ಸರಿ ಸರಿ ಆಯಿತು, ಹೋಗ್ಬಿಟ್ಟು ಬಾ. ಹ್ಞೂ, ಹೋಗು ಅಂದ್ರೆ ಬರೀ ಕೈಯಲ್ಲಿ ಹೋಗನೆ, ದುಡ್ಡು ಬೇಡವೇ? ದುಡ್ಡು ಕೊಟ್ಟರೆ ಬಿರ್ನೆ ಹೋಗಿ ಬಿರ್ನೆ ಬರ್ತೀನಿ. ಎಷ್ಟು ಬೇಕಾಯ್ತದ ಮಗ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬರೋಕ್ಕೆ? ಅದು ಬ್ಯೂಟಿ ಪಾರ್ಲರ್ ಅಲ್ಲ, ಬ್ಯೂಟಿ ಪಾರ್ಲರ್. ಓದ್ ಏನಾರ ಆಗಲಿ, ನಿಂಗೆ ಏಟ್ ಬೇಕು ಹೇಳು ಮೊದಲು. ನಂಗೊಂದು 2000ನಾರ ಬೇಕಾಯ್ತದೆ ಕಣತೆ. ಏನು ಅಷ್ಟೊಂಥರ ಆಯ್ತದ? ಅಷ್ಟೊಂಥರ ಆಗಾದ್ರೆ ಯಾವ ಬ್ಯೂಟಿ ಪಾರ್ಲರ್ ಬೇಡ, ಏನು ಬೇಡ. ನಾನೆಲ್ಲ ಒಂದು 200 300 ಆಯ್ತದೇನೋ ಅಂದ್ಕೊಂಡಿದ್ದೀನಿ, 2000 ರೂಪಾಯಿ ಹಂಗನ್ಬೇಡ ಕಣತೆ, ಇದೊಂದು ಸಲ ಕೊಡತೆ. ಮಾವ ಬಂದಾಗ ನಾನು ಸಂದ ಕಾಣೋದು ಬೇಡವಾ? ಹ್ಞೂ, ಇದೊಂದು ಹೇಳ್ತೀಯ. ಸರಿ ಸರಿ ಆಯಿತು, ಕೊಟ್ಟನು, ಹೋಗಿ ಬರು ಬಾ.
ಕುಸುಮ, ಇಲ್ಲಿದೆಯೇನವ ನೀನು?
ಹ್ಞೂ ಮಾವ, ನಾನಿಲ್ಲ ಇವನಿ. ಏನಾರ ಬೇಕಾಯ್ತ ಮಾವ?
ಏನು ಬೇಡ ಕಣವ, ನಿಂಗೊಂದು ಸಂತೋಷದ ವಿಷಯ ಹೇಳೋಣ ಅಂತ ಬಂದೆ ಕಣವ.
ಸಂತೋಷದ ವಿಷಯನ? ಅದೇನು ಅಂತ ಹೇಳು ಮಾವ.
ಒತ್ತಾರಿಕೆ ನಿಮ್ಮ ಮಾವ ಬರ್ತಾವನೆ ಅಮೇರಿಕದಿಂದ.
ಎಂತ ಸಂತೋಷದ ವಿಷಯ ಹೇಳ್ದೆ ಮಾವ ನೀನು? ಮಾವ ಬತ್ತೈತಾ?
ಹ್ಞೂ ಕಣವ, ನಾಳಿಕೆ ನಿಮ್ಮ ಮಾವ ಬರ್ತಾವನೆ. ಅವ್ನು ಬರೋವತ್ತಿಗೆ ಎಲ್ಲ ಅಣಿಯಾಗಿರವ.
ಆಯ್ತು ಕಣ್ ಮಾವ, ಒತ್ತಡಿಗೆ ಮಾವ ಬರೋವತ್ತಿಗೆ ಮಾವಂಗೆ ಇಷ್ಟವಾಗಿರೋ ತಿಂಡಿಗಳನ್ನೆಲ್ಲ ಮಾಡ್ತೀನಿ.
ಸರಿ ಕಣವ, ಆಯಿತು. ನಿಮ್ಮ ಮಾವ ಬರ್ತಿಗೆ ನಿಮ್ಮ ಮಾವಂಗೆ ಇಷ್ಟವಾಗಿರೋ ತಿಂಡಿಗಳನ್ನೆಲ್ಲ ಮಾಡಿರವ. ಅವನಿಗೆ ರವೆ ಉಂಡೆ, ಚಕ್ಲಿ, ಕೋಡ್ಬಳೆ ಇಂಥವ್ರೆ ಬೋ ಇಷ್ಟ ಅವನಿಗೆ.
ಆಯ್ತು ಕಣ್ಮಾವ, ಅತ್ತೆ ಬಂದ್ಮೇಲೆ ಅತ್ತೆ ತಾವೆಲ್ಲ ಕೇಳ್ಕೊಂಡು ಮಾವಂಗೆ ಏನು ಇಷ್ಟ ಏನು ಅಂತ ನಾ ಮಾಡ್ತೀನಿ.
ನನ್ನ ಮಗ ಬಂದಮೇಲೆ ನನ್ನ ಮಗುನತ್ತವ ಮಾತಾಡಿ ನಿನಗೂ ಅವನಿಗೂ ಮದುವೆ ಮಾಡಿಬಿಟ್ರೆ ನಂಗೆ ಅಷ್ಟೇ ಸಾಕು ಕಣವ. ನನ್ನ ಜವಾಬ್ದಾರಿನ ಕಳೀತದ ಕಣ್ಮಗ.
ಸರಿ ಕಣ್ಮಾವ, ಆಯ್ತು.
ಸರಿ ಕಣವ, ಆಯಿತು. ನಾನು ಇಲ್ಲೇ ಒಸಿ ಹಳ್ಳಿ ಕಟ್ಟೆ ತಕರ ಹೋಗ್ಬತ್ತೀನಿ.
ಈಗ ಹೆಂಗೋ ನಾಳೆಗೆ ಮಾವ ಬರ್ತದೆ, ಮಾವಂಗೆ ಏನೇನು ಇಷ್ಟ ಅಂತ ಅತ್ತೆ ತಾವ್ ಕೇಳ್ಕೊಂಡು ಎಲ್ಲ ಅಡುಗೆನೂ ನಾನೇ ಮಾಡ್ತೀನಿ. ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬರೋದೇನ್ರಪ್ಪ?